ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮೊಬೈಲ್ ತೊಗೋಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಬಟ್ ಯಾವ ಫೋನ್ ತೊಗೋತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಅದು ಶೋರೂಮಿಗೆ ಹೋದಾಗೆ ಡಿಸೈಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೀಗ ನನ್ನ ಹಸ್ಬೆಂಡ್ ಜೊತೆಗೆ ಟೂ ವೀಲರಲ್ಲಿ ಹೋಗ್ತಾ ಇದ್ದೀನಿ. ಸೊ ಸಿಟಿಗೂ ನನ್ನ ಏರಿಯಾಗೂ ಸ್ವಲ್ಪ ದೂರ ಇದೆ. ಸೊ ಗಾಡೀಲಿ ಹೋಗ್ತಾ ಇದ್ದೀನಿ. ಈಗ ಗಾಡೀಲಿ ಹೋಗೋದೇ ಒಂದು ಮಜಾ ಅಲ್ವಾ? ಸೊ ನೇಚರ್ಸ್ ನೋಡಿಕೊಂಡು ಎಷ್ಟು ಚೆನ್ನಾಗಿರುತ್ತೆ, ಗಾಳೀಲಿ ಆರಾಮ್ಸೆ ಹೋಗ್ಬೋದು. ಸೊ ಈಗ ಫೈನಲಿ ನಾನು ಶೋರೂಮ್ಗೆ ರೀಚ್ ಆಗಿದ್ದೀನಿ. ಇದು ರಿಲಯನ್ಸ್ ಶೋರೂಮ್. ಸೊ ಒಳಗಡೆ ಹೋಗೋಣ ಬನ್ನಿ. ಹಾಗೆ ಹೋಗ್ತಾ ರಂಗೋಲಿ ಚೆನ್ನಾಗಿ ಅನಿಸ್ತು ಅಂತ ಒಂದು ರಂಗೋಲಿದು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಈಗ ಶೋರೂಮ್ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದಂಗೆ ಬಿಗ್ ಬಿಗ್ ಸ್ಕ್ರೀನ್ ಟಿ ವಿಗಳಿದ್ವು. ಸೊ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಟಿ ವಿ ಕಡೆಯೇ ಜಾಸ್ತಿ ಕಾನ್ಸಂಟ್ರೇಟ್ ಕೊಟ್ಟು ಆ ಕಡೆಯೇ ಹೋದರು. ಹಾಗಾಗಿ ನಾವು ಅವ್ರ ಹಿಂದೆಯೇ ಹೋದ್ವಿ. ಮೊಬೈಲ್ ನೋಡಲೇ ಇಲ್ಲ, ಟಿ ವಿ ನೋಡ್ಕೊತ ನಿಂತ್ಕೊಂಡ್ಬಿಟ್ವಿ. ಅಲ್ಲೇ ಒಂದು ten to fifteen minutes T V ಎಲ್ಲ ನೋಡಿದ ಮೇಲೆ ನೆಕ್ಸ್ಟ್ ಮೊಬೈಲ್ ಕಡೆ ಬಂದ್ವಿ. ಸೊ ಇವಾಗಿನ ಅಪ್ಡೇಟ್ ಮೊಬೈಲ್ಸ್ ಎಲ್ಲ ನೋಡಿದೆ ನಾನು. ಬಟ್ ಯಾವುದು ತಗೋಬೇಕು ಅಂತ ಡಿಸೈಡ್ ಮಾಡ್ತಾ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ನೆಕ್ಸ್ಟ್ ಅದಾದಮೇಲೆ ಡಿಸೈಡ್ ಮಾಡ್ತಾ ಇದ್ದಂಗೆ ಐಫೋನೇ ತಗೊಳ್ಳೋಣ ಅಂತ ಎಲ್ಲ ಡಿಸೈಡ್ ಮಾಡಿಕೊಂಡು, ಕೆಲವೊಂದು ಡೌಟ್ಸ್ ಇತ್ತು ಮೊಬೈಲ್ ಫೋ ಐಫೋನ್ ಬಗ್ಗೆನೇ. ಸೊ ಕೆಲವೊಂದು ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ವಿ. ಫೈನಲಿ ಇದು iPhone sixteen, so teal colour ಇದೆ. ಇದರಲ್ಲೂ ಕೂಡ ಕಲರ್ ಆಪ್ಷನ್ಸ್ ನಾಲ್ಕು ಕಲರ್ ಇದ್ವು, white, pink, next black and ಇದು teal colour. So teal colour ತೊಗೋಬೇಕಂತ decide ಆದ್ವಿ. ಸೊ ಈ ಫೋನ್ ಬಂದುಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಕೊಡಿಸ್ತಾ ಇರೋದು. ಸೊ ನಾನು, ನನ್ನ ಮಗ, ಮಗಳು ಎಲ್ಲರೂ ಹೋಗಿದ್ವಿ. ಸೊ ಅವರು ಐಫೋನೇ ತೊಗೋಬೇಕು ಅಂಥೇಳಿ ಹೇಳಿದರು. ಹಾಗಾಗಿ ತುಂಬ ದಿನದ ಆಸೆ ಇತ್ತು ಐಫೋನ್ ತೊಗೋಬೇಕು ಅಂತ. ಸೊ ಫೈನಲಿ ತೊಗೊಂಡ್ವಿ. ತೊಗೊಂಡ್ಮೇಲೆ ನನ್ನ ಮಗಳ ಕೈಲೇ ಅನ್ಬಾಕ್ಸ್ ಮಾಡಿಸ್ಬೇಕು ಅಂಥೇಳಿ ಅವಳೇ ಐಫೋನ್ ಅನ್ಬಾಕ್ಸಿಂಗ್ ಮಾಡ್ತಿದ್ದಾಳೆ. ಸೊ ಫೈನಲಿ ಐಫೋನ್ ನಮ್ಮ ಕೈಗೆ ಬಂತು. ಸೊ ಖುಷಿಯಿಂದ ಐಫೋನ್ ತೊಗೊಂಡ್ವಿ. ಸೊ ಅನ್ಬಾಕ್ಸಿಂಗ್ ಮಾಡಿದ್ವಿ. ಸೊ ಅನ್ಬಾಕ್ಸಿಂಗ್ ಮಾಡಿದ ಮೇಲೆ ಅದರಲ್ಲೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ವಿ. ಸೊ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗ್ಕೊಂಡ್ಮೇಲೆ ಸೆಲ್ಫೀಸ್ ಎಲ್ಲ ತೆಗೆದ್ವಿ. ಸೊ ಸೆಲ್ಫೀಸ್ ಎಲ್ಲ ತೆಕ್ಕೊಂಡ್ಮೇಲೆ ಬ್ಯಾಕ್ ಕವರ್ ತಗೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಗಡೆ ಬಂದ್ವಿ ಶಾಪಿಂದ. ಶಾಪಿಂದ ಬಂದು ಹೊರಗಡೆ ಸ್ವಲ್ಪ ಮೊಬೈಲ್ ಅಲ್ಲೂ ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ಶೋ ತೆಕ್ಕೊಂಡು ಸೊ ಫೈನಲಿ ಐಫೋನ್ ಏನೋ ತೊಗೊಂಬಿಟ್ಟೆ. ಸೊ ಆ ಖುಷಿಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಅಂದ್ಕೊಂಡು ಪಾನಿಪುರಿ ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಸಾಲೆ ಪೂರಿ ದಾವಣಗೆರೆಯಲ್ಲಿ ಕ್ಯೂ ನಿಂತ್ಕೊಂಡು ತಗೊಂಡು ತಿಂದು ಬಂದ್ವಿ. ಸೊ ಹಾಗೆ ಮನೆ ಕಡೆ ಹೊರಟ್ವಿ. ಬಾಯ್.